ನನ್ನ ಹೆಸರು ಅಮೋಘಿ ಅಂತೇಳಿ.
ಎಸ್.
ನಾವು ಗುಲ್ಬರ್ಗದವರು. ನಾನು ಮೊದಲು ಗೌರ್ಮೆಂಟ್ ಸರ್ವೆಂಟ್ ಇದ್ದೆ, ರಿಟೈರ್ಡ್ ಆಗಿದ್ದೀನಿ.
ಓಕೆ.
ಈಗ ನನಗೆ 73 ವರ್ಷ ವಯಸ್ಸು.
ಹಾಂ.
ಆದರೆ ನಾನು ಇದು ಯಾವುದು ನಮ್ಮದು ಈ Biotorium ತಗೋತಾ ಇದ್ದಾಗ ನನಗೀಗ ಆರೋಗ್ಯದಿಂದ ಇದ್ದಿದ್ದೀನಿ.
ಓಕೆ.
ನನಗೆ ಅಸ್ತಮಾ ಭಾಳ ಇತ್ತು, ಸುಮಾರು 30 ವರ್ಷದಿಂದ ಅಸ್ತಮಾ. ಆದರೆ ಈಗೇನಾಗಿದೆ, ಇದು Ebiotorium ತಗೋತಾ ಇದ್ದಂಗೆ ನಾನು ಸುಮಾರು ಒಂದು 5-6 ಭಾಳ ಅಂತಂದ್ರೆ ಒಂದು 6 ಇಲ್ಲ 8 ದಿವಸದಲ್ಲೇ ನಾನು ಕ್ಯೂರ್ ಆಗಿದ್ದೇನೆ.
ಬದಲಾವಣೆ ಬಂತು.
ಬದಲಾವಣೆ ಬಂತು.
ಓಕೆ.
ಇವಾಗ ನಾನು ಈಗ 73 ನನ್ನ ವಯಸ್ಸದ, ಆದರೆ 27 ವಯಸ್ಸಿನವ್ರು ನನ್ನಲ್ಲಿ ಇದೆ, ಹುಮ್ಮಸ್ಸಿದೆ.
ಹಾಂ.
ಆ ರೀತಿ ನಾವು ಮಾಡ್ಬೋದು, ಏನೂ ಮಾಡ್ಬೋದು.
ಎಸ್.
ಈಗ ನನ್ನ ಜೊತೆ 37 ವಯಸ್ಸಿನವ್ರು ಇದ್ದರೆ ಅವ್ರ ಜೊತೆ ನಾವು ಓಡ್ಬೋದು, ಅವ್ರ ಜೊತೆ ತಿರುಗಾಡ್ಬೋದು, ಏನನ್ನೂ ಮಾಡ್ಬೋದು.
ಸರಿ.
ಇದು Biotorium ಏನಿದೆಯಲ್ಲ ಭಾಳ ಇಂಪಾರ್ಟೆಂಟ್, ಭಾಳ ಚೆನ್ನಾಗಿ.
ಅದ್ಭುತ ಸರ್. ಈ ಸಂಸ್ಥೆಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಸರ್, ಇದು ಒಂದು ಒಳ್ಳೆಯ ಸಂಸ್ಥೆ ಇದೆ.
Yes.
ಇದು ಇನ್ನೂ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಇದು ಬೆಳವಣಿಗೆ ಆಗ್ತದೆ ಅಂತೇಳಿ ನನ್ನ ನಂಬಿಕೆ ಇದೆ.
Yes, yes, thank you sir.